ನಮಸ್ಕಾರಮ್ಮ ಕಾವ್ಯ ಅವರಿಗೆ.
ಅತ್ತೆ ಮನೆ ನಮಸ್ಕಾರ.
ನೀವು YouTube Mama Hullikal ಕಾರ್ಯಕ್ರಮ ನೋಡ್ತೀರಾ?
ಖಂಡಿತವಾಗ್ಲೂ ಪ್ರತಿದಿನ ನಮ್ಮ ಮನೇಲಿ ಯೂಟ್ಯೂಬ್ ಮಾಮನ್ ವಿಡಿಯೋಸೇ ನಡೀತಾ ಇರುತ್ತೆ, ಅದನ್ನೇ ನೋಡ್ತಾ ಇರ್ತೀವಿ ಯಾವಾಗ್ಲೂ. ಇವನು ಅದನ್ನ ನೋಡೇ ಫುಲ್ ಡ್ಯಾನ್ಸು, ಕಾಮನಳ್ಳಿ ಅದೆಲ್ಲ ಅದನ್ನ ನೋಡೇ ಇವನು ನೋಡಿ ಕಲ್ತ್ಕೊಳ್ತಾ ಇರೋದೆಲ್ಲ.
ಓ, ಚಿಕ್ಕ ಮಗುಗೆ ಅಷ್ಟು ನಮ್ಮ ಕಾರ್ಯಕ್ರಮ ನೋಡಬೇಕು ಅಂತ ಅನಿಸ್ತಾ ಇದೆ.
ಪ್ರತಿದಿನಾನು ನಾವು ವಾರ್ಷಿಕೋತ್ಸವ ವಿಡಿಯೋ ಹಾಕಿ ಹಾಕಿ ಇರ್ತೀವಿ. ಇವ್ರಿಗೆ ತುಂಬಾ ಇಷ್ಟ ಆ ವಿಡಿಯೋಸ್ ನೋಡಕ್ಕೆ, ಇವ್ರಿಗೂ ಇಷ್ಟ. ಆಮೇಲೆ ನನ್ ಮದ್ವೆಲಿ ಪ್ರತಿಯೊಂದು ಪ್ರೋಗ್ರಾಮ್ ನೀವೇ ಕ್ಯಾಪ್ಚರ್ ಮಾಡಿದೀರಾ. ಪ್ರತಿದಿನ ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತೀವಿ.
ನಿಮ್ಮ ಯಜಮಾನ್ರು ಏನು ಹೇಳ್ತಾರೆ?
Like, share, subscribe.
Like, share, subscribe. Jai YouTube Mama.
Jai YouTube Mama.
Thank you, thank you. ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ನೀವೆಲ್ಲರೂ ಇಲ್ಲಿ ಸಮಾರಂಭಕ್ಕೆ ಬಂದಿದ್ದನ್ನು ನೋಡಿ ನಮಗೆ ಬಹಳ ಆನಂದವಾಯಿತು. ಈ ಕಾರ್ಯಕ್ರಮವನ್ನು ನಾವು ವಿಡಿಯೋ ಮೂಲಕ ಹಾಕುತ್ತಿದ್ದೇವೆ. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಮಕ್ಕಳು ಹಾಡು ಹಾಡಿ ಕುಣಿದರು ಮತ್ತು ದೊಡ್ಡವರು ಸಹ ಹಾಡು ಹಾಡಿ ಕುಣಿದರು ಮತ್ತು ಸ್ತ್ರೀಯರು, ಪುರುಷರು ಅವರವರ ಸಾಮರ್ಥ್ಯವನ್ನು, ಕಲೆಯನ್ನು ತೋರಿಸಿ ಎಲ್ಲರಿಗೂ ಆನಂದವನ್ನು ತೋರಿಸಿದರು. ಆ ವಿಡಿಯೋವನ್ನು ನೋಡಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
On the land. The land where carpet is not there, ಅದು land. Where carpet is there, it is water. In the pond. In the pond ಅಂದಾಗ ನಿಮ್ಮ ಪಾರ್ಟ್ನರ್ ಕೈ ಹಿಡಿದ್ಬಿಟ್ಟು you should jump in the pond. On the land ಅಂದಾಗ ಕೈ ಹಿಡಿದ್ಬಿಟ್ಟು ನೀವು on the land ಹೋಗ್ತೀವಿ. ಕೈ ಹಿಡಿದೇ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು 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 ಶರಣು. ನಿಖಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ. ನಿಖಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ. ಸಟಿಲತಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ, ಶರಣು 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 ಸಿದ್ಧಿ ವಿನಾಯಕ.
ಭಟ್ಟ ಮುತ್ತಿನ ಪದಕಧಾರಣೆ ಬಾಹುಹಸ್ತ ಚತುಷ್ಟನೆ, ಭಟ್ಟ ಮುತ್ತಿನ ಪದಕಧಾರಣೆ ಬಾಹುಹಸ್ತ ಚತುಷ್ಟನೆ, ಇಟ್ಟ ತೊಡುಗೆಯ ದೇವ ಕಂಕಣ ಪಾಶಾಂಕುಶಧಾರಣೆ, ಶರಣು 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 ಸಿದ್ಧಿ ವಿನಾಯಕ. ಕುಕ್ಷಿ ಮಹಾಲಂಬೋದರನೆ ಇಕ್ಷು ಚಾಪನ ಗೆಲಿದನೆ, ಕುಕ್ಷಿ ಮಹಾಲಂಬೋದರನೆ ಇಕ್ಷು ಚಾಪನ ಗೆಲಿದನೆ, ಪಕ್ಷಿ ವಾಹನ ಶ್ರೀ ಪುರಂದರ ವಿಠಲನ ನಿಜ ದಾಸನೇ, ಶರಣು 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 ಸಿದ್ಧಿ ವಿನಾಯಕ.
ಹೆಣ್ಣವಿಲೆ ನವಿಲೆ ನವಿಲೆ ಬಾ ನವಿಲೆ ನವಿಲೆ ಬಾಬಾ ನವಿಲೆ ನವಿಲೆ, ಆ ಸೌಂದರ್ಯ ರೇಖೆಯಲ್ಲಿ ಮೂಡಿದೆ, ನೂರಾರು ಶಾಖೆಯಲ್ಲಿ ಹೂಡಿದೆ. ಹೇ ನವಿಲೆ, ಸೌಂದರ್ಯ ರೇಖೆಯ ನೂರಾರು ಶಾಖೆಯ ಆರಂಭ ಹೇಳು ಎಲ್ಲಿದೆ, ಎಲ್ಲಿದೆ? ಈ ಅಂದ ಸಂಪೂರ್ಣ ಕಲೆಯಾಗಿದೆ, ಮಾತಾಡೋ ಬೇಲೂರ ಶಿಲೆಯಾಗಿದೆ, ಹೆಣ್ಣಾಗಿದೆ, ಹೆಣ್ಣಾಗಿದೆ. ನವಿಲೆ ಹೆಣ್ಣವಿಲೆ ಬಾ ನವಿಲೆ ನವಿಲೆ ಬಾ ನವಿಲೆ ನವಿಲೆ ಬಾಬಾ ನವಿಲೆ ನವಿಲೆ. ನೀನಿಲ್ಲಿ ಬಂದರೆ ಹೂನಗುವ ತಂದಿದೆ, ನೀನಿಲ್ಲಿ ಬಂದರೆ ಹೂನಗುವ ತಂದರೆ, ನೋಡಲ್ಲಿ ಏನಾದರೇನಾಯಿತು, ನೀ ದೂರ ಹೋದರೆ ಇತರಾಯಿತು, ನೀನಾಯಿತು ಇನ್ನಾನಾಯಿತು. ಹೇ ನವಿಲೇ, ಹೇ ನವಿಲೇ, ಬಾ ನವಿಲೇ ನವಿಲೇ, ಬಾಬಾ ನವಿಲೇ ನವಿಲೇ, ಬಾಬಾ ನವಿಲೇ ನವಿಲೇ.
ನಿನ್ನ ಕಂಡಾಗ ಸಂತೋಷವೇನು, ಆಕಾಶ ದೀಪವು ನೀನು. ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಕಣ್ಣಲ್ಲಿ ಕುಣಿಯಿತು ತನು, ಹೂವಾಗಿ ಅರಳಿತು ತನು. ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಅರಳಿತು ತನು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿದೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ ಈ ಜೀವ ಸೋಲುತ್ತಿದೆ, ಸಂಗಾತಿಯ ಆದರೆ ನೀನು ನಾ ಉಳಿವೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಇರುವೆ ಮನದಲ್ಲಿ ಮನೆ ಮಾಡಿ ಹಾಡುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಆ ಕೆಂಪು ತಾವರೆ, ಆ ನೀಲಿ
ಮಿಂಚೆಂಬ ಬಳ್ಳಿಗೆ ಮೇಘದ ಸರೆ, ಈ ಹೆಣ್ಣ ಬಾಳಿಗೆ ನಿನ್ನ ತೋಳಿನ ಸರೆ.
ಯುಗಗಳು ಜಾರಿ
ನಾನೇ ನೀನು ನೀನೆ ನಾನು, ಆದ ಮೇಲೆ ಬೇರೆ ಏನಿದೆ? ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ನಿನ್ನನ್ನು ಕಾಣದೆ ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು. ಕಡಲನ್ನು ಸೇರದ ನದಿಯಲ್ಲಿ ಕಾಣುವೆ, ನಿನ್ನನ್ನು ಸೇರದೆ ನಾ ಹೇಗೆ ಬಾಳುವೆ? ಓ ವಿರಹದ ನೋವ ಮರೆಯಲಿ ಹೂವು ಗಂಧ ಸೇರಿದಂತೆ ಪ್ರೇಮದಿಂದ ನಿನ್ನ ಸೇರುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಕಾಣುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ, ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ, ಬಿಡು ನೀ ಬಿಂಕವ ಚೆಲುವೆ. ನಮ್ಮ ಜಗ್ಗೇಶ್ ಡೈಲಾಗ್ ಇದು, ತರಳೆ ನನ್ನ ಮಗ ಫಿಲಮ್ದು. ಇಲ್ಲೇ ಹುಟ್ಟಿ ಬೆಳೀತಾರೆ, ಇಲ್ಲೇ ನೀರು ಕುಡಿತಾರೆ, ಕುಡಿಯೋದಿರು ಕನ್ನಡ ಗಾಳಿನೇ, ಕುಡಿಯೋದಿರು ಕಾವೇರಿನೇ, ಆದ್ರೂ ಬೇಕು ಫಾರಿನ್ ಶೋಕಿ, ಕನ್ನಡಕ್ಕೆ ಬೈಯುತ್ತಾರೆ. ಛೀ ಛೀ ಕನ್ನಡ, ತೂ ತೂ ಕನ್ನಡ, what a hister language, what a silly language. ಇವರೆಲ್ಲ ನಮ್ಮ ಕನ್ನಡದ ಕಾಲೇಜಿನ ಯುವಕರು. ಇವ್ರಿಗೆ ಪಾಕೆಟ್ ಮನಿ ಕಟ್ಟುಕೊಟ್ಟು ಕಳಿಸೋ ತಂದೆ ತಾಯಿಗಳು ನಾಡ ನುಡಿ ಕಲಿಸದ ಮಾನಗೆಟ್ಟ ಹೇಡಿಗಳು. ಇವ್ರಿಗೆಲ್ಲ ಕನ್ನಡವನ್ನು ಹೇಳಿಕೊಡಿ ಎಂದರೆ ಎಂಗಡ ಕನ್ನಡ, ಕಹರೇ ಕನ್ನಡ, ಆಜು ದೇಖೋ, ಬಾಜು ದೇಖೋ, ವಹ ದೇಖೋ, ಇದರ ದೇಖೋ, ಕಹರೇ ಕನ್ನಡ, ಕನ್ನಡ, ಕನ್ನಡ.
ಏನಂತ ಮಾತಲ್ಲೇ, ಏನಂತ ಮಾತಲ್ಲೇ ಕುಡಿಗಣ್ಣ ಚಂಚಲ ನಗುವೆಂಬ ಹೂ ಚೆಲ್ಲಿ ನಿಂತೇನಿ ಮನದಲ್ಲಿ, ಎದುರಾದೆ ಹಗಲಲ್ಲಿ, ಮರೆಯಾದೆ ಇರುಳಲ್ಲಿ, ನೀ ತಂದ ನೋವಿಗೆ ಕೊನೆಯಲ್ಲಿ ಮೊದಲೆಲ್ಲಿ ಬಲು ದೂರ ನೀ ಹೋದೆ ನಾಗ. ಈ ಬೇಗೆ ಬಾಬಾರೆ ಚೆಲುವೆ, ಬಾರೆನ್ನ ಒಲವೇ, ಬಾರ ಬಾರ. ನೀ ಬಂದು ನಿಂತಾಗ, ನಿಂತು ನೀ ನಕ್ಕ, ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ಆಹಾ. ಬಾಳೆಂಬ ಪಥದಲ್ಲಿ, ಬಾಳೆಂಬ ಪಥದಲ್ಲಿ, ಒಲವೆಂಬ ರಥದಲ್ಲಿ, ಕನಸೆಲ್ಲ ನನಸೆಲ್ಲ ನನಗಾಲ ಸೊಗಸಾಗಿ, ಯುಗವೊಂದು ದಿನವಾಗಿ, ದಿನವೊಂದು ಕ್ಷಣವಾಗಿ, ನನ್ನಾಸೆ ಹೂವಾಗಿ, ನಾಳಾಸೆ ಕಾಯಾಗಿ.
ಲಿರಿಕ್ಸ್ ಮಾಡ್ತಾರೆ. ಇಷ್ಟೊತ್ತು ಬಂತು.
ಒಡಲಲ್ಲಿ ಹೊಸದೊಂದು ನವಜೀವ ಬಂದಾಗ, ಕೈ ಕೈ ಸೋತಾಗ, ಮನವೆರಡು ಬೆರೆತಾಗ, ಮಿಡಿದಂತ ಹೊಸರಾಗ, ಅದುವೇ ಅನುರಾಗ. ಬಾರ ನೀ ಬಂದು ನಿಂತಾಗ, ನಿಂತು ನೀ ನಕ್ಕಾಗ, ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ಆಹಾ.